ನಮಸ್ಕಾರ ನಾನು ಕುಮಾರ್ ಎಷ್ಟನೇ ತಾರೀಕಿಗೆ ಎಲ್ಲ ಹೆಣ್ಣು ನಮಗೆ ತಾರೀಕಿಗೆ ಮಧ್ಯಾಹ್ನ ಹೈದರಾಬಾದ್ ಸಿಟಿ ಸಿಬಿಲ್ ಕೋಟಿಂದ ಒಂದು ಇಂಜೆಕ್ಷನ್ ಹಾಕಲು ತಗೊಳ್ಬೇಕಾಗಿತ್ತು ಅತಿ ನಾನೇನು ವಕೀಲರಂಥ ಪ್ರದೇಶಗಳು ಇದು ಹೈದರಾಬಾದ್ಗೆ ಬರ್ತಿದ್ದೆ ಇದು ಬಂದಾಗ ವಿಚಾರ ಸಿಗುತ್ತೆ ರಾಮರಾವ್ ಅಂತ ಅವರು ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಗುರುಕುಂಡ ಸೀತಾಕರ ಅಂತ ಒಂದು ಮೇಲ್ ಮಾಡಿ ನಾಸ್ ಆಗಿದೆ ರಾಜ್ಯ ಬಂದ ಮೇಲೆ ಇನ್ನೂ ಸಿನಿಮಾ ಮಾಡ್ತಿರ್ತೀನಿ ಅಂತ ಹೇಳಿ ಒಂದು ಡಾಕ್ಯುಮೆಂಟ್ಸನ್ನು ಮಾಡ್ಕೊಂಡಿರ್ತಾರೆ ಆ ಕಾಪಿ ಇಟ್ಕೊಂಡು ಈ ಸೀತಾರಾಮನಲ್ಲಿ ಏನು ಮಾಡ್ತಾರೆ ಈ ಅವರು ಎರಡು ಸಿನಿಮಾ ಹತ್ತೊಂಬತ್ತಾರ ಎರಡು ಸಿನಿಮಾ ಮಾಡಿದ್ದಾರೆ ಅಲ್ಲಿ ಏನಾಗಿದೆ ನಾನು ಎಷ್ಟು ದಿನ ಸಿನಿಮಾ ಮಾಡೋದು ಯಾವುದೇ ಸಿನಿಮಾ ಮಾಡಲ್ಲ ಒಂದು ಕಡೆ ಮಾಡ್ತಾರೆ ಅಲ್ಲಿ ಬರೋರು ಅಂದ್ಬಿಟ್ಟು ನೀವು ಕೊಡ್ತೀವಿ ಅಂತ ನಾಗಶೇಖರ್ ಅವರು ಯಾಕಂದ್ರೆ ಒಪ್ಕೊಂಡಿದ್ದಾರೆ ಅಂತ ಡಾಕ್ಯಮೆಂಟ್ ಕೇಳುತ್ತೆ ಇಲ್ಲಿ ಸತ್ಯ ಹೇಳ್ಬೇಕು ಅಂತಂದರೆ ಸಂಜೀಪಸ್ಕಿತ ನಾಗಶೇಖರ್ಗಳು ಯಾವುದೇ ರೀತಿ ಗಮ್ಮ ಅವರ ಒಂದೇ ಜೊತೆ ಸುತ್ತೆ ಈ ಸಿನಿಮಾ ಪವಿತ್ರ ಇಂಟರ್ನ್ಯಾಷನಲ್ ಮೂವಿ ಮೇಕರ್ ಬ್ಯಾನರ್ ಈ ಬ್ಯಾನರ್ಗೆ ನಾನು ಕುಮಾರ್ ಮನಸ್ಸು ಕುಮಾರ್ ಇಚ್ಕಿ ಮತ್ತು ನನ್ನ ಮಗ ಪ್ರಮಾರ್ ಇಚ್ ನಾನಿದ್ರು ಪಾರ್ಟ್ನರ್ಶಿಪ್ ಇದು ಯಾವುದೇ ರೀತಿ ಜಾರಿ ಇರೋಲ್ಲ ಈಗ ದಿನಾಂಕನ ನನ್ನ ತಮ್ಮ ಕಡೆ ಉದ್ದೇಶದಿಂದ ಈ ವಿಚಾರ ಇಟ್ಕೊಂಡು ಒಂದು ಸಿನಿಮಾನೇ ಏನೋ ಯೂಸ್ ಮಾಡಿ ಹೊಟ್ಟಿದ್ದು ಅದನ್ನೆಲ್ಲ ಹಾಡು ಮಾಡಿ ತುಂಬ ತೊಂದರೆ ಕೊಟ್ಟು ಅದು ಭಾಳ ಮನುಷ್ಯ ನೋವಾಗಿದೆ ದಯವಿಟ್ಟು ಎಲ್ಲ ನಮ್ಮಲ್ಲಿ ಸಪೋರ್ಟ್ ಮಾಡಬೇಕು ನಾನು ಹಾಡಿಕೊಂಡು ಕೃಷಿ ಪತ್ರಿಕೆ ಇಟ್ಟುಕೊಂಡು ದಿನಾಂಕನ ಿದೆ ಸ್ನೇಹಿತರೆ ಇಂದು ಹೈದರಾಬಾದ್ನ ಸಿಟಿ ಸಿವಿಲ್ ಕೋರ್ಟ್ ನೀಡಿದಂಥ ತಡೆಯಾಜ್ಞೆಯನ್ನು ಮಾನ್ಯ ನ್ಯಾಯಾಲಯ ಎರಡು ಪಕ್ಷಗಾರರ ವಾದ ಆಲಿಸಿ ತಡೆಯಾಜ್ಞೆಯನ್ನು ವೆಕೆಟ್ ಮಾಡಿರುತ್ತದೆ ಈಗ ಈ ಪಿಕ್ಚರ್ ರಿಲೀಸ್ ಮಾಡಲಿಕ್ಕೆ ಕಾನೂನಾತ್ಮಕವಾಗಿ ಏನೇ ಪ್ರಾಬ್ಲಮ್ ಇರೋದಿಲ್ಲ ಈ ಪಿಕ್ಚರ್ಗೆ ಸ್ನೇಹ ಕೊಟ್ಟಿರುವುದು ಬಂದು ಹೈದರಾಬಾದ್ನ ಸಿಟಿ ಸಿವಿಲ್ ಕೋರ್ಟ್ ನ್ಯಾಯಾಲಯ ಈ ಪಿಕ್ಚರ್ ವಿರುದ್ಧ ಅಷ್ಟೇ ತಗೊಳ್ಳೋಕೆ ಬಂದಿರೋದು ಆಂಧ್ರ ಪ್ರದೇಶದ ಅಥವಾ ಫೈನಾನ್ಷಿಯಲ್ ಇಷ್ಟು ತಗೊಳ್ಳಿಕ್ಕೆ ಮೇನ್ ಉದ್ದೇಶ ಅಂದರೆ ಇದರಲ್ಲಿ ದುರುದ್ದೇಶಕ ಪೂರ್ವಕವಾಗಿ ಒಂದು ಕನ್ನಡ ಚಿತ್ರ ಬಿಡುಗಡೆ ಆಗಬಾರ್ದು ಬಿಡುಗಡೆ ಆಗುತ್ತಿರುವ ಪರಭಾಷಿಕ ಚಿತ್ರಗಳಿಗೆ ಹೆಚ್ಚಿನ ಥಿಯೇಟ್ರ್ ಸಿಗ್ಲಿ ಅನ್ನೋ ಏಕೈಕ ಉದ್ದೇಶದಿಂದ ತೊಂದರೆ ಕೊಡಬೇಕೆಂಬ ಏಕೈಕ ಉದ್ದೇಶದಿಂದ ಒಂದು ಕರ್ನಾಟಕ ನಿರ್ಮಾಪಕನಿಗೆ ಮತ್ತು ಒಂದು ಕನ್ನಡ ಸಿನಿಮಾಗೆ ಕುಳಿತಕ್ಕೊಳಗಾಗಿರುವಂಥ ಕನ್ನಡ ಸಿನಿಮಾಗೆ ತೊಂದರೆ ಕೊಡಬೇಕೆಂಬ ಏಕೈಕ ಉದ್ದೇಶದಿಂದ ಇಂದು ಹೈದರಾಬಾದ್ನಲ್ಲಿ ಪ್ರಕರಣ ಓಡಿ ತಡೆಯಾಜ್ಞೆ ತಲುಪಿದ್ದರು ಇಂದು ಆ ತಡೆಯಾಜ್ಞೆಯನ್ನು ನ್ಯಾಯಾಲಯ ವೆಕೆಟ್ ಮಾಡಿರುತ್ತದೆ ಹಾಗೂ ಈ ಪ್ರಕರಣಕ್ಕೂ ಸುಮಾರು ಯಾವುದೇ ಸಂಬಂಧ ಇಲ್ಲ ಅಂತ ಡೀಟೇಲ್ ಆರ್ಡರ್ ಪಾಸ್ ಮಾಡಿರುತ್ತದೆ ಇದು ದುರುದ್ದೇಶಕ ಪೂರ್ವಕವಾಗಿ ತೊಂದರೆ ಕೊಡಬೇಕೆಂಬ ಉದ್ದೇಶದಿಂದ ಮಾಡಿರುವಂಥ ಒಂದು ಪ್ರಕರಣ ಆಗಿರುತ್ತೆ ಇದರಲ್ಲಿ ಯಾವುದೇ ಸತ್ಯಾಂಶದಿಂದ ಕೂಡಿರುವುದಿಲ್ಲ ಆದ್ದರಿಂದ ದಯವಿಟ್ಟು ಎಲ್ಲ ವೀಕ್ಷಕರಿಗೂ ಕೇಳಿಕೊಳ್ಳುವುದೇನೆಂದರೆ ಈ ಪ್ರಕರಣಕ್ಕೂ ಈ ಪವಿತ್ರ ಮೂವಿನೇಕು ಯಾವುದೇ ಸಂಬಂಧ ಇಲ್ಲ ಇದು ಗೇಮ್ ಚೇಂಜರ್ಗೋಸ್ಕರ ಮಾಡಿರುವಂತಹ ಒಂದು ಗೇಮ್ ಎಂದು ವ್ಯಾಖ್ಯಾನ ನೀಡಿ ಈ ಪ್ರಕರಣವನ್ನು ನ್ಯಾಯ ನೀಡಿದ ವೆಕೇಟ್ ಮಾಡಿರ್ತದೆ ಈ ಪಿಕ್ಚರ್ ಬಿಡುಗಡೆ ಮುಂದಿನ ದಿನಾಂಕವನ್ನು ಎಲ್ಲ ಚಿತ್ರತಂಡದವರು ಕೂತು ಮಾತುಕತೆ ಮಾಡಿ ಚಿತ್ರತಂಡ ಶೀಘ್ರದಲ್ಲಿ ಬಿಡುಗಡೆ ಆಗಲಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ